ಅಂದ್ರೆ ಆಪರೇಷನ್ ಕೆಲವು
ಹೊಸ್ತೂರ್ ಮಂಜುನಾಥ್ ಸೈನ್ಯದ ಬಗ್ಗೆ ಬಹಳ ವಿಶ್ವಾಸ. ಸೈನ್ಯ ಇನ್ನೂ ಫ್ರೀ ಬಿಟ್ಬಿಟ್ಟಿದ್ರೆ ಇನ್ನೂ ಹೆಚ್ಚಿನ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬಿಡೋದು. BJP ನಾಯಕರ ಬಗ್ಗೆ ಸಂಶಯ ಮಾಡಿದ್ರು ಅವರು ಪಟ್ಟಿರ್ಬೋದು ಅಷ್ಟೇ. ಸೈನ್ಯದ ಬಗ್ಗೆ ಆಗ್ಲಿ, ದೇಶದ ಬಗ್ಗೆ ಆಗ್ಲಿ, ಅವರು ಪಕ್ಕಾ ದೇಶಾಭಿಮಾನಿ ನಮ್ಮ ಮಂಜುನಾಥ್ ಅವರು. ಸೈನ್ಯದ ಬಗ್ಗೆ ಎಲ್ಲೂ ಕೂಡ ಅವ್ರು ಆ ರೀತಿ ಹೇಳಿ ಅವ್ರು ನಾನು ನಾನು ಅವ್ರು ಏನ್ ಹೇಳಿದಾರೆ ನನಗೆ ಗೊತ್ತೇ ಇಲ್ಲ, ನೀವು ಹೇಳಿದ್ದು ಕೇಳ್ತೀನಿ.
ಅಂದ್ರೆ ಅವ್ರ ಹೇಳಿಕೆ
ಈಗ ನಾವೆಲ್ಲ ಅಷ್ಟೇ, ಸೈನ್ಯದ ಬಗ್ಗೆ ನಮ್ಗೆ ಅಪಾರವಾದ ಗೌರವ.
ಅಲ್ಲ ಸರ್, ಇದು ಮಾಡ್ದಂಗ್ ಆಗಿಲ್ವಾ ಸರ್?
ಈಗ ಇನ್ನೊಂದು ಅಂದ್ರೆ ಸೈನಿಕರಿಗೆ CONGRESS ಇಂದ ಯಾವತ್ತೂ ಕೂಡ ಅಪಮಾನ ಮಾಡೋ ಪ್ರಶ್ನೆನೇ ಬರಲ್ಲ. ಏನಾದ್ರು BJP ಅವರು ಮಾಡ್ಬೋದು ಅಷ್ಟು ಹೊರತು ನಾವಂತೂ ಮಾಡೋದಿಲ್ಲ. ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷನೇ CONGRESS ಪಕ್ಷ. BJP ಇತ್ತಾಗ, ಜನಸಂಘ ಇತ್ತ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇವ್ರು ಯಾರು ಇರ್ಲಿಲ್ಲ.
ಅಲ್ಲ ಸರ್, ಸೇನೆಯ ಮುಖ್ಯಸ್ಥರುಗಳೇ ಬಂದು ಕೊಟ್ಟಿದ್ದಾರೆ.
ಮುಖ್ಯಸ್ಥರು ಏನ್ ಹೇಳಿದಾರೆ ಅದನ್ನ ನಾವು ನಂಬಬೇಕು.
ಹಾ ಸರ್, ಆದ್ರೆ ಅದನ್ನ
ನನಗೆ ಗೊತ್ತಿಲ್ಲ, ನಾನು ಮಾಹಿತಿ ಇಲ್ಲ. ಆದ್ರೆ ಸೇನೆಯ ವಕ್ತಾರರು ಏನ್ ಹೇಳಿದ್ದಾರೆ ಅದನ್ನ ನಾವೆಲ್ಲ ಕೂಡ ನಂಬ್ತೀವಿ.
Okay sir.